Hi friends, good morning, welcome back to our channel. Friends, ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಬೆಳಗ್ಗೆನೇ ಈಗ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಬ್ರೇಕ್ಫಾಸ್ಟಿಂದ. ಬ್ರೇಕ್ಫಾಸ್ಟ್ ಅಂತಂದರೆ ಏನು ಬ್ರೇಕ್ಫಾಸ್ಟ್ ಮಾಡಿಲ್ಲ. ಪಪ್ಪಾಯ ತೊಗೊಂಬಂದಿದ್ರು ನನ್ನ ಹಸ್ಬೆಂಡು. ಪಪ್ಪಾಯ, ಸೌತೆಕಾಯಿ ಎಲ್ಲ ಇತ್ತು, ಹಾಗೇನೆ ಮಾವಿನಕಾಯಿ ಕೂಡ ತೊಗೊಂಬಂದಿದ್ರು. ಅದ್ರ ಜೊತೆಗೆ ರಾಗಿ ಅಂಬ್ಲಿ ಮಾಡ್ಕೊಂಡು ಇವತ್ತು ಅದನ್ನೇ ಬ್ರೇಕ್ಫಾಸ್ಟ್ ಮುಗಿಸ್ಬಿಡೋಣ ಅಂತೇಳಿ, ಒಂದು ಸ್ವಲ್ಪ ಹೆಲ್ದಿಯಾಗಿ ತಿನ್ನೋಣ. ಏನ ಏನಾಗುತ್ತೆ ಅಂದರೆ ಈ ನಡುವೆ ನಂಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಅದು ಇದು ಪ್ರಾಬ್ಲಮ್ ಆಗ್ತಾನೆ ಇರುತ್ತೆ ಹೊಟ್ಟೆ. ಸರಿ, ಇನ್ನು ಮುಂದೆ ಚೂಚೂರು ಹೆಲ್ದಿಯಾಗಿ, ನಾನೇನು ವೆಯ್ಟ್ ಲಾಸ್ ಆಗಬೇಕು, ಸಣ್ಣ ಆಗಬೇಕು ಅಂತ ಏನು ತಿಂತಾ ಇಲ್ಲ, ಡಯಟ್ ಅಂತಲ್ಲ, ಹೆಲ್ದಿಯಾಗಿ ತಿನ್ನಬೇಕು ಅಂತ. ಯಾಕಂದರೆ ನನಗೆ ವಿಪರೀತ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ. ಡೈಲಿ ಒಮೆಜ್ ಮಾತ್ರೆ ಆಗಲಿ ರ್ಯಾಂಟ್ಯಾಕ್ ಮಾತ್ರೆ ಆಗಲಿ ತಿಂದಿನೇ ಊಟ ಮಾಡಬೇಕು ಆ ರೀತಿ. ಹಾಗಾಗಿ ರಾಗಿ ಅಂಬ್ಲಿ ಅಂತೂ ಈ ಸಮ್ಮರ್ ಆಗಿರೋದ್ರಿಂದ ರೆಗ್ಯುಲರ್ ಆಗಿ ರಾಗಿ ಅಂಬ್ಲಿ ಬೇಕೇ ಬೇಕು. ಮಾಮೂಲಿಯಾಗಿ ರಾಗಿ ಅಂಬ್ಲಿ ತೋರಿಸಿದ್ದೀನಲ್ವಾ, ಸ್ವಲ್ಪ ಮೊಸರು ಎಲ್ಲ ಹಾಕಿ ಈರುಳ್ಳಿ ಎಲ್ಲ ಹಾಕಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಬ್ರೇಕ್ಫಾಸ್ಟಿಗೆ ಇದು ನೋಡಿ, ಇದು ರಾಗಿ ಅಂಬ್ಲಿಗೆ ಜೊತೆಗೆ ಅಂತ, ಯಾಕಂದ್ರೆ ಚೆನ್ನಾಗಿರುತ್ತೆ ತಿನ್ನಕ್ಕೆ ಅಂತೇಳಿ ಇದೊಂದು ತಾಡಿದ್ದೀನಿ. ಸ್ವಲ್ಪ ಪಪ್ಪಾಯ, ಸ್ವಲ್ಪ ಸೌತೆಕಾಯಿ. ನನಗೆ ಮಾತ್ರ ಅಲ್ಲ, ತನುಗುನು ಅದೇನೆ. ಬೇಗ ಅಡುಗೆ ಮಾಡ್ಬಿಡ್ತೀನಿ ಅನ್ನ ಒಂದು ಗಂಟೆ ಅಷ್ಟೊತ್ತಿಗೆ ಇದನ್ನೇ ತಿನ್ಕೊಂತೀನಿ ಅಂತಂದು. ಇಲ್ಲಾಂದ್ರೆ ಅವಳಿಗೆ ಏನೋ ಸ್ವಲ್ಪ ಲೈಟಾಗಿ ಉಪ್ಪಿಟ್ಟು ಮಾಡ್ಕೊಡೋಣ ಅಂತಾನೆ ಅನ್ಕೊಂಡೆ. ಚಪಾತಿ ಮಾಡೋಣ ಅಂತ ಹಿಟ್ಟು ಕಲಿಸ್ದೆ, ಮತ್ತೆ ಚಪಾತಿ ಕ್ಯಾನ್ಸಲ್ ಮಾಡಿಬಿಟ್ಟು ಇವತ್ತು ಈ ಬ್ರೇಕ್ಫಾಸ್ಟ್ ಅಂತ ಹೇಳ್ಬಿಟ್ಟು ಡಿಸೈಡ್ ಆಗಿದ್ದೀವಿ. ನೋಡೋಣ, ಮ್ಯಾಕ್ಸಿಮಮ್ ಏನೆಲ್ಲ ಹೆಲ್ದಿಯಾಗಿ ತಿನ್ನೋಕ್ಕಾಗುತ್ತೆ ಅದನ್ನು ತಿನ್ನೋಣ ಅಂತ. ನಾನು ವೆಯ್ಟ್ ಲಾಸ್ ಆದರೆ ಚೆನ್ನಾಗಿ ಕಾಣಲ್ಲ ಫ್ರೆಂಡ್ಸ್, ಹಂಗಾಗಿ ನಂಗೆ ವೆಯ್ಟ್ ಲಾಸ್ ಆಗೋಕ್ಕೆ ಇಷ್ಟ ಇಲ್ಲ. ಹೊಟ್ಟೆ ಒಂಚೂರು ಕರಗಬೇಕು, ಹೊಟ್ಟೆಲಿ ನಂಗೆ ಭಾಳ ಸಮಸ್ಯೆಗಳಿದ್ದಾವೆ, ಅದೆಲ್ಲ ಆಗ್ಬಿಟ್ರೆ ಆಯಿತು. ಫಸ್ಟ್ ಹೋಗಿ ಬ್ರೇಕ್ಫಾಸ್ಟ್ ಮಾಡ್ತೀವಿ. ಟೈಮ್ ಈಗ ಒಂಬತ್ತು ಗಂಟೆ ಆಗೋಗಿದೆ. ಇವಾಗ ತಿಂದ್ಬಿಟ್ಟು ಒಂದು ಲೋಟ ಅಂಬ್ಲಿ ಕುಡಿದ್ಬಿಟ್ಟು ಹಾಗೆ ಮಧ್ಯಾಹ್ನ ಚಪಾತಿ ಮಾಡ್ಕೋತೀನಿ. ಹಾಗೇನೆ ತನು ನೋಡಿ ಇಲ್ಲಿ ಡಿಸೈನ್ ಡಿಸೈನ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾಳೆ. ಮಾವಿನಕಾಯಿ ಫೇವ್ರೇಟು, ತಿಂದ್ರೆ ಈ ಲೂಸ್ ಮೋಷನ್ ಆಗುತ್ತೆ ಅಂದ್ರೆ ಕೇಳ್ತಾ ಇಲ್ಲ ಅವಳು. ಅಂಬ್ಲಿ ಜೊತೆ ತಿಂದ್ರೆ ಏನಾಗಲ್ಲ. ಹಾಗೆ ಕಾಳಿದೆ, ಮಿಕ್ಸ್ ಕಾಳು. ಇವತ್ತು ಇದ್ರದ್ದೇ ಸಾಂಬಾರು, ಇದ್ರದ್ದೇ ಸಾಂಬಾರು ಮಾಡಿಬಿಟ್ಟು ಆಲೂಗಡ್ಡೆ ಜೊತೆ ಹಾಗೆ ಮಧ್ಯಾಹ್ನ ಚಪಾತಿ ಮಾಡಿಕೊಂಡು ಮಧ್ಯಾಹ್ನದ ಲಂಚ್ ಅದನ್ನ ತೋರಿಸ್ತೀನಿ, ಮಧ್ಯಾಹ್ನದ ಲಂಚ್ ಏನೆಲ್ಲ ಮಾಡ್ತೀನಿ ಅಂತೇಳಿ. ಸದ್ಯಕ್ಕೆ ಈಗ ಬ್ರೇಕ್ಫಾಸ್ಟ್ ಮಾಡ್ಕೋತೀನಿ. ನಮ್ಮ ಮನೆ ಹತ್ರ ಸ್ವಲ್ಪ ರೋಡೆಲ್ಲ ಏನೋ ಜೆ ಸಿ ಬಿ ಎಲ್ಲ ಬಂದು ಏನೋ ಮಾಡ್ತಾ ಇದೆ, ಹಂಗಾಗಿ ಸ್ವಲ್ಪ ಸೌಂಡ್ ಜಾಸ್ತಿ ಇದೆ. ವಾಯ್ಸ್ ಓವರ್ ಕೊಟ್ಬಿಟ್ಟು ವಿಡಿಯೋ ಮಾಡ್ತೀನಿ. ವಿಡಿಯೋನ ನೋಡ್ತಾ ಇರಿ. ಯಾರೆಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ರೆ ಎಲ್ರಿಗೂ ಕೂಡ thank you so much. ತುಂಬ ಒಳ್ಳೊಳ್ಳೆ ಕಮೆಂಟ್ಸ್ ಆಗ್ತಿದ್ರೆ ತುಂಬ ಖುಷಿ ಆಗ್ತಾ ಇದೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಡೈಲಿ ಬ್ಲಾಗ್ಸ್ ಬರ್ತಾ ಇರುತ್ತೆ. ಆಮೇಲೆ ಸಿಗ್ತೀನಿ.
ನಾನು ತನು ತಿನ್ನೋಣ ಅಂತ ಎತ್ಕೊಂಡ್ವಿ. ಅಷ್ಟರಲ್ಲಿ ನನ್ನ ಹಸ್ಬೆಂಡು ಬಂದರು, ಬೆಳಗ್ಗೆನೇ ಹೋಗಿದ್ದರು. ಮತ್ತು ಅವರು ಬ್ರೇಕ್ಫಾಸ್ಟ್ ಮಾಡಿರ್ತೀನಿ ಅಂತ ಬಂದರು. ಆದರೆ ನಾನಿವತ್ತು ಬ್ರೇಕ್ಫಾಸ್ಟೇ ಮಾಡಿರಲಿಲ್ಲ. ಈ ಹಣ್ಣುಗಳನ್ನ ತಿಂತಾಯಿದ್ದೀನಿ. ಸೊ ಹಂಗಾಗಿ ನನ್ನ ಹಸ್ಬೆಂಡ್ಗೂ ಕೂಡ ಇದನ್ನೇ ತಿನ್ನಿ ಅಂತ ಹೇಳ್ಬಿಟ್ಟು ಕಟ್ ಮಾಡಿಕೊಟ್ಟೆ. ಪಪ್ಪಾಯ ಎಲ್ಲ ಕಟ್ ಮಾಡಿದ್ದಿತ್ತು, ಹಾಗಾಗಿ ಪಪ್ಪಾಯ ಮತ್ತು ಸೌತೆಕಾಯಿ ಎಲ್ಲ ಅವ್ರಿಗೂ ಹಾಕ್ಕೊಟ್ಟೆ, ಅವರು ಕೂಡ ತಿಂತಾಯಿದ್ದಾರೆ. ನಾನು ಒಂದೂವರೆ ವರ್ಷ ಹಿಂದೆ ಇದೇ ಥರ ಮತ್ತು ಪಪ್ಪಾಯ ಸೌತೆಕಾಯಿನೇ ತಿಂತಾಯಿದ್ದೆ. ತುಂಬ ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ಇದನ್ನೇ ತಿಂತಾಯಿದ್ದೆ. ಒಂದಿನ ಪಪ್ಪಾಯ ಸೌತೆಕಾಯಿ, ಒಂದಿನ ಬರೀ ಸೌತೆಕಾಯಿ ಮತ್ತು ಹೆಸರು ಕಾಳು ಈ ಥರದನ್ನೇ ತಿಂತಾಯಿದ್ದೆ. P C O D problem ಜಾಸ್ತಿ ಆಗಿತ್ತು ನನಗೆ ಅವಾಗ, ಇರೆಗ್ಯುಲರ್ ಪೀರಿಯಡ್ಸ್ ಇತ್ತು. ಹಂಗಾಗ್ಬಿಟ್ಟು ಅದೇ ಥರ ಮಾಡ್ತಿದ್ದೆ. ಆಮೇಲೆ ನನಗೆ ಸ್ವಲ್ಪ ರೆಗ್ಯುಲರಾಗಿ ಪೀರಿಯಡ್ಸು ಶುರುವಾಯಿತು. ಹಂಗೆ ಆವಾಗಿಂದ ಮತ್ತೆ ನಾನು ಬಿಟ್ಟೆ. ಬಟ್ ವೆಯ್ಟ್ ಲಾಸ್ ಕೂಡ ಸ್ವಲ್ಪ ಕಡಿಮೆ ಆಗಿದ್ದೆ, ನಾನು ವೆಯ್ಟ್ ಲಾಸ್ ಆಗಿದ್ದೆ. ಹಂಗಾಗಿ ಇದನ್ನು ವೆಯ್ಟ್ ಲಾಸಿಗೆ ಒಳ್ಳೆಯ ಒಂದು ಫುಡ್ ಅಂತಲೇ ಹೇಳ್ಬೋದು. ಈ ಥರದ್ದು ಒಂದಿನ ಪಪಾಯ, ಒಂದಿನ ಸೌತೆಕಾಯಿ, ಒಂದಿನ ಸಲಾಡ್ಗಳು, ಹಾಗೆಯೇ ಒಂದೊಂದು ದಿನ ಫ್ರೂಟ್ಸು, ಹಾಗೆ ಸ್ಮೂತಿಗಳು, ಹಾಗೆಯೇ ಡಿಟಾಕ್ಸ್ ಡ್ರಿಂಕ್ಸು, ಈ ಥರ ಏನೇನು ಬೇಕು ಅಂದರೆ ಹೆಲ್ದಿಯಾಗಿ ನಾವು ಮಾಡ್ಕೊಂಡು ತಿಂದರೆ. ರಾಗಿ ಗಂಜಿ ಕೂಡ ಅಷ್ಟೇ ಫ್ರೆಂಡ್ಸ್, ನಾವು ರೆಗ್ಯುಲರಾಗಿ ರಾಗಿ ಗಂಜಿ ಕುಡಿತಾ ಬಂದರೆ ವೆಯ್ಟ್ ಲಾಸ್ ಆಗ್ತೀವಿ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ರಾಗಿ ಗಂಜಿ ಮಾಡ್ಕೊಂಡು ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಆಗ್ತೀವಿ. ರಾಗಿ ಗಂಜಿಗೆ ಸ್ವಲ್ಪ ನಾವು ಮೆಂತ್ಯನ ಕೂಡ ರಾತ್ರಿ ನೆನೆಸ್ಬಿಟ್ಟು ರಾಗಿ ಗಂಜಿ ಜೊತೆ ಮಾಡಿ, ಅಂದರೆ ಮೆಂತ್ಯನೂ ಕೂಡ ಹಾಕ್ಬಿಟ್ಟು ನಾವು ಕುಡಿಯೋದ್ರಿಂದ ಶುಗರ್ ಇರೋರಿಗೆ ಶುಗರ್ ಕೂಡ ಸ್ವಲ್ಪ ಕಂಟ್ರೋಲ್ ಆಗುತ್ತೆ, ಹೆಲ್ದಿಯಾಗಿರ್ತೀವಿ ಅಂತಲೇ ಹೇಳ್ತಾರೆ. ನಾನು ತುಂಬ ದಿನ ಮೆಂತ್ಯ ಎಲ್ಲ ಹಾಕಿ ಹಾಕಿ ಮಾಡಿ ಕುಡಿತಾ ಇದ್ದೆ. ಒಂದೊಂದು ಸತಿ ಹಾಗೆ ಮಾಡ್ತೀನಿ, ಒಂದೊಂದು ಸತಿ ಈ ಥರ ಮಾಡ್ತೀನಿ, ಒಂದೊಂದು ಸಲ ಡಿಟಾಕ್ಸ್ ಡ್ರಿಂಕ್ಸ್ ಥರ ಏನಾದರೂ ಮಾಡ್ಕೊಂಡು ಕುಡಿತೀನಿ. ಒಂದೊಂದು ದಿನ ಮಾತ್ರ ಏನೂ ಮಾಡೋದಿಲ್ಲ, ಮಾಮೂಲಿಯಾಗಿ ಏನಾದರೂ ಬ್ರೇಕ್ಫಾಸ್ಟು ರುಚಿ ರುಚಿಯಾಗಿ ಮಾಡಿರ್ತೀನಿ ಅಂದರೆ ಅದನ್ನೇ ತಿಂದ್ಬಿಡ್ತೀನಿ. ಈಗ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿದೆ. ಈಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹೆಸ್ರು ಕಾಳು, ಕಡಲೆಕಾಳು ಮತ್ತು ಹುರುಳಿಕಾಳು ಇದು ಮೂರನ್ನು ಮೊಳಕೆ ಕಟ್ಟಿದ್ದು ಕಾಳಿತ್ತು, ಅದನ್ನೇ ಇವಾಗ ನಾನು ಸಾಂಬಾರು ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಕೂಡ ಹಾಕೋತೀನಿ. ಈಗೇನೆಲ್ಲ ಮಸಾಲೆಗೆ ಬೇಕಾಗುತ್ತೆ ಅದನ್ನೆಲ್ಲ ತೊಗೊಂಡಿದ್ದೀನಿ. ತುಂಬ ಜಾಸ್ತಿ ಜಾಸ್ತಿ ಮಸಾಲೆ ಹಾಕ್ತಾಯಿಲ್ಲ, ಬಿಸಿಲು ಬೇರೆ ಆಗಿರೋದ್ರಿಂದ ಜಾಸ್ತಿ ಮಸಾಲ ಹಾಕಿದ್ರೆ ಅದು ಸರಿ ಹೋಗೋದಿಲ್ಲ. ಹಂಗಾಗಿ ಸ್ವಲ್ಪ ಸ್ವಲ್ಪ ಮಸಾಲೆನೇ ಇಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ. ಮೊಳಕೆ ಕಾಳು ಸಾಂಬಾರು ತುಂಬ ರುಚಿಯಾಗಿರುತ್ತೆ, ತುಂಬ ಹೈ ಪ್ರೋಟೀನ್ ಕೂಡ ಸಿಗುತ್ತೆ. ನಾವು ಸಾಂಬಾರು ಮಾಡಿ ತಿನ್ನೋದಕ್ಕಿಂತ ಸಲಾಡ್ ಮಾಡಿ ತಿಂದರೆ ನಿಜವಾಗ್ಲೂ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಹಾಗೆಯೇ ಇವಾಗ ಜಾರ್ ಇಟ್ಕೊಂಡು ಅದಕ್ಕೆ ಒಂದು ಒಂದು ಇಂಚಷ್ಟಷ್ಟೇ ತೊಗೊಂಡಿದ್ದೀನಿ ಶುಂಠಿ, ಬೆಳ್ಳುಳ್ಳಿ ಚಿಕ್ಕ ಸೈಜ್ದು ಒಂದು ತೊಗೊಂಡಿದ್ದೀನಿ. ಈಗ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಹಾಗೆ ಇದಕ್ಕೆ ನಾನು ಒಂದು ಈರುಳ್ಳಿ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಸ್ವಲ್ಪ ತೆಂಗಿನಕಾಯಿನ ಹಾಕೋತಾ ಇದ್ದೀನಿ, ಒಂದು ಕಪ್ಪಷ್ಟು ತೆಂಗಿನಕಾಯಿ. ಹಾಗೆ ಸ್ವಲ್ಪ ಕೊದ ಕೊತ್ತಂಬರಿ ಸೊಪ್ಪು, ಹಾಗೆ ಅದ್ರ ಜೊತೆಗೆ ಟೊಮೆಟೊ ಹಾಕೋತಾ ಇದ್ದೀನಿ. ಟೊಮೆಟೊ ಇದು ಮೀಡಿಯಮ್ ಸೈಜ್ದು ಮೂರು ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಈಗ ಅರಿಶಿನ ಸೇರಿಸ್ತೀನಿ. ಅದಾದಮೇಲೆ ಖಾರಕ್ಕೆ ತಕ್ಕಾಗಿ ನೋಡಿಕೊಂಡು ಚಿಲ್ಲಿ ಪೌಡರ್ನ ಸೇರಿಸ್ಕೊತೀನಿ. ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಕೂಡ ಸೇರಿಸ್ಕೊತೀನಿ. ಸ್ವಲ್ಪ ನೀರನ್ನು ಹಾಕ್ಕೊಂಬಿಟ್ಟು ನುಣ್ಣಗೆ ರುಬ್ಕೋತೀನಿ. ಮಸಾಲ ಎಲ್ಲ ನುಣ್ಣಗೆ ರುಬ್ಕೋಬೇಕು. ಹಾಗೆಯೇ ಇನ್ನೂ ಚೆನ್ನಾಗಿ ನಮಗೆ ಸಾಂಬಾರು ಟೇಸ್ಟಾಗಿ ಬರಬೇಕು ಅಂತಂದರೆ ಮಸಾಲ ಪದಾರ್ಥಗಳನ್ನೆಲ್ಲ ಫಸ್ಟೇ ಫ್ರೈ ಮಾಡ್ಕೊಂಡು ರುಬ್ಕೊಂಡ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಈಗ ಸ್ಟವ್ ಆನ್ ಮಾಡಿಕೊಂಡು ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಒಂದು ಎರಡೂವರೆ ಟೇಬಲ್ ಸ್ಪೂನಷ್ಟು ರಿಫೈನ್ಡ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಎಲ್ಲ ಚಿಟಪಟ ಅಂತ ಇದೆ. ಈಗ ಈರುಳ್ಳಿ ಮತ್ತು ಕರಿಬೇವು ಕೂಡ ಹಾಕ್ಕೊಂಡಿದ್ದೀನಿ. ಬಟ್ ಅದು ಕ್ಲಿಪ್ ಮಿಸ್ ಆಗಿದೆ. ಈರುಳ್ಳಿ ಕರಿಬೇವು ಎರಡನ್ನೂ ಕೂಡ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇವಾಗ ಮೊಳಕೆ ಕಾಳುಗಳನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಮೊಳಕೆ ಕಾಳು ಸೇರಿಸ್ಕೊಂಡು ಅದ್ರ ಜೊತೆಗೆ ಆಲೂಗಡ್ಡೆ ಮತ್ತು ಬದನೆಕಾಯಿ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಈ ಸಾಂಬಾರು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಆಲೂಗಡ್ಡೆ, ಬದನೆಕಾಯಿ, ಮೊಳಕೆ ಕಾಳು ಸಾಂಬಾರು ಮುದ್ದೆ ಜೊತೆ ಊಟ ಮಾಡೋದಕ್ಕಂತೂ ಸೂಪರಾಗಿರುತ್ತೆ. ಹಾಗೆಯೇ ಸಾಂಬಾರು ಪೌಡ್ರು ಕೂಡ ಹಾಕ್ಬೋದು. ನಾನು ಇಲ್ಲಿ ಧನಿಯಾ ಪೌಡ್ರು, ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಮಾಡಿದ್ದೀನಿ. ಸಾಂಬಾರು ಪೌಡ್ರು ಮನೇಲಿ ಮಾಡಿರೋ ಸಾಂಬಾರು ಪೌಡ್ರ್ ಹಾಕ್ಕೊಂಡು ಮಾಡಿಕೊಂಡ್ರೆ ಇನ್ನೂ ಸಾಂಬಾರು ಟೇಸ್ಟಿಯಾಗಿರುತ್ತೆ. ಸಾಂಬಾರು ಪೌಡ್ರು ಖಾಲಿಯಾಗಿದೆ, ಮಾಡ್ಕೋಬೇಕು. ಮಾಡಬೇಕಾದ್ರೆ ತೋರಿಸ್ತೀನಿ ನಿಮಗೆ. ಹಾಗಾಗಿ ನಾನು ಧನಿಯಾ ಪೌಡರ್ ಹಾಕ್ಕೊಂಡಿದ್ದೀನಿ. ನಿಮಗೆ ಸಾಂಬಾರು ಇನ್ನೂ ಟೇಸ್ಟಿಯಾಗಿ ಬರಬೇಕಂದ್ರೆ ಮನೆಯಲ್ಲೇ ಮಾಡಿಟ್ಟಿರೋ ಸಾಂಬಾರು ಪೌಡ್ರನ್ನ ಕೂಡ ಹಾಕ್ಕೊಳ್ಬೋದು. ಚೆನ್ನಾಗಿ ಈಗ ಮಸಾಲ ಸಾರಿ ಫ್ರೈ ಮಾಡ್ಕೊತಾ ಇದ್ದೀನಿ ತರಕಾರಿಗಳನ್ನ. ಈಗ ನಾನು ರುಬ್ಬಿಟ್ಕೊಂಡಂಥ ಮಸಾಲಾನ ಸೇರಿಸ್ಕೊತಾ ಇದ್ದೀನಿ. ಮಸಾಲಾನ ಸೇರಿಸ್ಕೊಂಡಾದಮೇಲೆ ಮತ್ತೆ ನಾವು ಮಸಾಲೆ ಎಲ್ಲ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಎಲ್ಲ ನೀಟಾಗಿ ಈ ರೀತಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಯ್ತಷ್ಟೇ. ನೀವು ಮುಂಚೆನೇ ಈ ಮಸಾಲ ಪದಾರ್ಥಗಳನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಂಡು ರುಬ್ಬಿದರೆ ಈ ರೀತಿ ಮಾಡೋ ಅವಶ್ಯಕತೆ ಇಲ್ಲ. ತಕ್ಷಣವೇ ನೀರನ್ನು ಹಾಕ್ಬಿಟ್ಟು ಕುದಿಯೋದಕ್ಕೆ ಬಿಟ್ಬಿಡ್ಬೋದು. ಈಗ ಚೆನ್ನಾಗಿ ಎಲ್ಲ ಮಸಾಲೆ ಎಲ್ಲ ಹಸಿ ವಾಸನೆ ಹೋದ ನಂತರ ಎಷ್ಟು ಬೇಕು ಕನ್ಸಿಸ್ಟೆನ್ಸಿ ಆ ಥರ ಮಾಡ್ಕೊತಾ ಇದ್ದೀನಿ. ಗಟ್ಟಿಯಾಗೂ ಮಾಡ್ಕೊಳ್ಬೋದು, ತೆಳುವಾಗೂ ಮಾಡ್ಕೊಳ್ಬೋದು. ಒಂದು ಮೀಡಿಯಮ್ ಆಗಿರಬೇಕು, ತುಂಬ ತೆಳುವಾಗೂ ಅಲ್ಲ, ತುಂಬ ಗಟ್ಟಿಯಾಗೂ ಅಲ್ಲ. ಕೆಲವ್ರಿಗೆ ತುಂಬ ಗಟ್ಟಿ ಗಟ್ಟಿಯಾಗಿ ಸಾಂಬಾರು ಮಾಡ್ಕೊಂಡು ತಿಂತಾರೆ. ನಂಗೆ ತುಂಬ ಗಟ್ಟಿಯಾಗಿದ್ದರೆ ಅಷ್ಟೊಂದು ಇಷ್ಟ ಆಗೋಲ್ಲ, ಒಂದು ಮೀಡಿಯಮ್ ಆಗಿರಬೇಕು. ಇದು ಚೆನ್ನಾಗಿ ಕುದ್ದಾದಮೇಲೆ ಕರೆಕ್ಟಾಗಿ ಆಗುತ್ತೆ. ಸಾಂಬಾರಿಗೆ ಕುದೀತಾ ಬಂತು. ಫಸ್ಟೇ ಸ್ವಲ್ಪ ಉಪ್ಪನ್ನು ಹಾಕಿದ್ದೆ, ಹಾಗಾಗಿ ಇವಾಗ ನೋಡಿಕೊಂಡು ಎಷ್ಟು ಬೇಕಷ್ಟನ್ನು ನಾನು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಸಾಂಬಾರು ತುಂಬಾ ಟೇಸ್ಟಿಯಾಗುತ್ತೆ ಫ್ರೆಂಡ್ಸ್. ಇದು ಸಾಮಾನ್ಯ ಎಲ್ರಿಗೂ ಬರುತ್ತೆ, ಯಾರಾದರೂ ಬರಲಿಲ್ಲ ಅಂದರೆ ನೀವು ಕೂಡ ಟ್ರೈ ಮಾಡ್ಬೋದು. ಈಗ ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಿಬಿಟ್ಟು ಎರಡು ವಿಷಲ್ ಕೂಗಿಸ್ಕೊತೀನಿ. ಎರಡು ವಿಷಲ್ಗೆ ಬೆಂದು ಬಿಡುತ್ತೆ. ಮೊಳಕೆ ಕಾಳು ಮೂರು ವಿಷಲ್ ಕೂಗಿಸಿದ್ರೆ ಫುಲ್ಲು ಬೆಂದೋಗ್ಬಿಡುತ್ತೆ. ಆಲೂಗಡ್ಡೆ ಬದನೆಕಾಯಿ ಎರಡು ವಿಷಲ್ಗೆಲ್ಲ ಚೆನ್ನಾಗಿ ಬೇಯುತ್ತೆ, ಹಾಗಾಗಿ ಎರಡು ವಿಷಲ್ ಹಾಕ್ಸ್ಕೊತಾ ಇದ್ದೀನಿ. ಹಾಗೆ ಈಗ ಪಲ್ಯ ಮಾಡ್ತಾಯಿದ್ದೀನಿ. ಪಲ್ಯ ಮಾಡೋದಕ್ಕೆ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಹಾಕಿ ಆದಮೇಲೆ ಸ್ವಲ್ಪ ಹಸಿರು ಮೆಣಸಿಕಾಯಿ ಹಾಕ್ತಾಯಿದ್ದೀನಿ. ಒಂದು ಎಂಟತ್ತು ಹಸಿರು ಮೆಣಸಿಕಾಯಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಖಾರ ಇದೆ, ಹಾಗಾಗಿ ಅಷ್ಟೇ ಸಾಕಾಗುತ್ತೆ. ಹಾಗೆಯೇ ಒಂದು ದೊಡ್ಡ ಸೈಜ್ ಈರುಳ್ಳಿ, ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು ಇಷ್ಟನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಈಗ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ, ಹಸಿರು ಮೆಣಸಿಕಾಯಿ, ಕರಿಬೇವೆಲ್ಲ ಚೆನ್ನಾಗಿ ಈಗ ಫ್ರೈ ಆಗಿದೆ. ಈಗ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಂಥ ಬೀನ್ಸನ್ನು ಸೇರಿಸ್ಕೊತಾ ಇದ್ದೀನಿ. ಅರ್ಧ ಕೆ ಜಿಯಷ್ಟು ಬೀನ್ಸ್ ಇದು ಫ್ರೆಶ್ ಆಗಿತ್ತು ಅಂತೇಳಿ ತೊಗೊಂಬಂದಿದ್ವಿ. ಬೀನ್ಸ್ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಇದು ಸೈಡ್ ಡಿಶ್ ಥರ ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ತಿನ್ಬೋದು. ಹಾಗೆಯೇ ಊಟದಲ್ಲಿ ಸೈಡ್ ಡಿಶ್ ಥರ ಮಾಡ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು ಹಾಗೆಯೇ ಸ್ವಲ್ಪ ಅರಶಿನ ಪುಡಿ ಹಾಕಿದ್ದೀನಿ.
ಹಾಕ್ಬಿಟ್ಟು ಈಗ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಒಗ್ಗರಣೆಯಲ್ಲೇ ಆಲ್ಮೋಸ್ಟ್ ಬೆಂದು ಬಿಡುತ್ತೆ, ಬೀನ್ಸಲ್ಲಿ ನೀರು ಕೂಡ ಬಿಟ್ಕೊಳ್ಳುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಈ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಬೇಯೋದಕ್ಕೆ ಬಿಡಬೇಕಾಗತ್ತೆ. ಸುಮಾರೊಂದು ಮೂರು ನಾಲ್ಕು ನಿಮಿಷ ಬೇಯಿಸಿದೆ. ನೀರೆಲ್ಲ ಕಂಪ್ಲೀಟಾಗಿ ಡ್ರೈ ಆಗಿತ್ತು. ಇನ್ನೂ ಒಂದು ಸ್ವಲ್ಪ ಇದು ಬೇಯಬೇಕಿತ್ತು. ಹಾಗಾಗಿ ಇದಕ್ಕೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೋತೀನಿ. ಕೆಲವೊಮ್ಮೆ ಬೀನ್ಸ್ ಮೇಲೆ ಹೋಗುತ್ತೆ, ಒಗ್ಗರಣೆಯಲ್ಲೇ ಬೆಂದುಬಿಡುತ್ತೆ ತುಂಬ ಎಳೆದಿತ್ತು ಅಂದರೆ. ಒಂದೊಂದು ಸತಿ ಸ್ವಲ್ಪ ಬೀನ್ಸ್ ಬೇಗ ಬೇಯಲ್ಲ, ಬೇಯಲ್ಲ ಅಂದರೆ ಈ ರೀತಿ ಚೂರು ನೀರು ಸೇರಿಸ್ಕೊಂಡ್ರೆ ಸಾಕು. ಒಂದು ಕಾಲು ಲೋಟದಷ್ಟು ನೀರು ಸೇರಿಸಿದ್ದೀನಿ. ನೀರು ಸೇರಿಸ್ಬಿಟ್ಟು ಇವಾಗ ಮತ್ತೆ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಮತ್ತೆ ಇದನ್ನು ಮುಚ್ಚಳ ಮುಚ್ಚಿ ಇನ್ನೊಂದು ಹತ್ತು ನಿಮಿಷ ಬೇಯಿಸ್ಕೊತೀನಿ ಮೀಡಿಯಮ್ ಫ್ಲೇಮಲ್ಲಿ. ಹತ್ತು ನಿಮಿಷ ಬೇಯಿಸಿದ ಮೇಲೆ ನೋಡ್ಬೋದು ಬೀನ್ಸ್ ಪಲ್ಯ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೀಗ ಎಕ್ಸ್ಟ್ರಾ ಟೇಸ್ಟ್ಗೋಸ್ಕರ ತೆಂಗಿನಕಾಯಿ ತುರಿನ ಹಾಕೋತೀನಿ. ನಿಮಗೆ ಎಷ್ಟು ಬೇಕು ಅಷ್ಟನ್ನು ತೆಂಗಿನಕಾಯಿ ತುರಿ ಹಾಕೋಬೋದು. ನಾನು ಸ್ವಲ್ಪನೇ ಹಾಕಿದ್ದೀನಿ, ಬೇಕಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ತೆಂಗಿನಕಾಯಿ ತುರಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಚೆನ್ನಾಗಿ ಈಗ ತೆಂಗಿನಕಾಯಿ ತುರಿ ಜೊತೆ ಮಿಕ್ಸ್ ಮಾಡಿಕೊಂಡು ಹಾಗೆಯೇ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋತೀನಿ. ಇಷ್ಟೇ ಫ್ರೆಂಡ್ಸ್, ಸಿಂಪಲ್ ಬೀನ್ಸ್ ಪಲ್ಯ. ಇದಕ್ಕೇನು ಟೊಮೆಟೊ ಗಿಮೆಟೊ ಏನೂ ಹಾಕೋದಿಲ್ಲ, ಬೇಕಾದ್ರೆ ಹಾಕೋಬೋದು. ನಾನೇನು ಟೊಮೆಟೊ ಎಲ್ಲ ಹಾಕಲ್ಲ, ಇದೇ ಥರ ಮಾಡ್ತೀನಿ, ರುಚಿಯಾಗಿರುತ್ತೆ. ಇವತ್ತು ಚಪಾತಿಗೋಸ್ಕರ ಅಂತಲೇ ಮಾಡಿದೆ ಬೀನ್ಸ್ ಪಲ್ಯನ. ಆಮೇಲೆ ತುಂಬ ಫ್ರೆಶ್ಶಾಗಿತ್ತು ಅಂತಂದರೆ ನನಗೆ ಆವಾಗ ಪಲ್ಯ ಮಾಡ್ಕೊಂಡು ತಿನ್ನೋದು ಅಂದರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಪಲ್ಯ ಮಾಡ್ಕೊಂಡು ತಿಂದಿದ್ದೀನಿ. ಹಾಗೆಯೇ ಈಗ ಸ್ಟವ್ ಮೇಲೆ ಒಂದು ತವಾ ಇಟ್ಟು ಚಪಾತಿ ಲಟ್ಸಿ ಇಟ್ಕೊಂಡಿದ್ದೆ. ಇವಾಗ ಚಪಾತಿ ಬೇಯಿಸ್ಕೊತಾ ಇದ್ದೀನಿ. ಸೊ ಮಧ್ಯಾಹ್ನದ ಊಟಕ್ಕೋಸ್ಕರ ಮಾಡಿಕೊಂಡೆ ಚಪಾತಿನ. ಸೊ ಇವತ್ತಿನ ನಮ್ಮ ಮಧ್ಯಾಹ್ನದ ಊಟ ಇದು. ಮತ್ತು ಆ ದಿನ ಯಾವುದೇ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಇದು ನೆಕ್ಸ್ಟ್ ಡೇ ಸ್ವಲ್ಪ ಹೊರಗಡೆ ಹೋಗ್ತಾಯಿದ್ದೀವಿ.
ತನೂ ರೆಡಿ. ಹಾಯ್ ಮಾಡಿ ಮುರಳಿ ಅವರೇ. ಮೇಡಮ್ ಅವ್ರು ಬಂದರು. ಹಾಯ್ ಮಾಡಿ ಮೇಡಮ್.
ಗುಡಿಸಿದ್ದು, ಹೊರಗಡೆ ಕ್ಲೀನ್ ಮಾಡಿದ್ದು ಎಲ್ಲ ಆಯಿತು. ಹೊರಡ್ತಾ ಇರೋದೆ. ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಕೆಲಸ ಮಾಡ್ಕೊಂಡ್ವಿ. ಸ್ವಲ್ಪ ಹೊರಗಡೆ ಪರ್ಸ್ನಲ್ ಕೆಲಸ ಇತ್ತು, ಒಂದಷ್ಟು ದೂರ ಹೋಗಬೇಕಿತ್ತು. ಹಾಗಾಗಿ ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ಹೊರಗಡೆ ಎಲ್ಲ ಒಳಗೆ ಎಲ್ಲ ಕ್ಲೀನ್ ಮಾಡಿ ಇವಾಗ ಹೋಗ್ತಾ ಇದ್ದೀವಿ. ಏನಿಲ್ಲ, ಮಧ್ಯಾಹ್ನ ತನಕ ಕೆಲಸ ಇತ್ತು. ಮಧ್ಯಾಹ್ನ ತನಕ ಕೆಲಸ ಮುಗಿಸ್ಕೊಂಡು ಬರಬೇಕಿತ್ತು, ಹಂಗಾಗಿ ಹೊರಟ್ವಿ. ಸೊ ಬೆಳಗ್ಗೆ ಬೆಳಗ್ಗೆನೇ ಹೋಗ್ತಾ ಇರೋದು ಒಂಥರ ಖುಷಿ. ಬೆಳಗ್ಗೆ ಏಳು ಇಪ್ಪತ್ತಕ್ಕೆ, ಏಳು ಹತ್ತಕ್ಕೆಲ್ಲ ಮನೆ ಬಿಟ್ಟು ಹೋಗ್ತಾಯಿದ್ದೀವಿ. ಒಂಚೂರು ದೂರ ಹೋಗಬೇಕು, ಹಂಗಾಗಿ ಬೇಗನೆ ಹೋಗ್ತಾಯಿದ್ದೀವಿ ಅಷ್ಟೇ. ಸೊ ಪರ್ಸ್ನಲ್ ಕೆಲಸ ಏನಿತ್ತು ಅದನ್ನೆಲ್ಲ ಮುಗಿಸ್ಕೊಂಡು ಬಂದ್ವಿ. ಅದಾದಮೇಲೆ ಮತ್ತೆ ನಾನು ಯಾವುದೇ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ನಂಗೆ ವಿಪರೀತ ಕಾಲು ನೋವೆಲ್ಲ ಶುರುವಾಗಿತ್ತು, ಹಂಗಾಗಿ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Bye, take care.